Praise the Lord. Greetings to you all in the name of our Lord and Savior Jesus Christ. Today's Bible verse, the book of Isaiah chapter twenty-nine verse fourteen. Therefore, once more I will astound these people with wonder upon wonder. ಯೆಶಾಯನ ಪ್ರವಾದನೆಯ ಗ್ರಂಥ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನ. ಹೀಗಿರುವುದರಿಂದ ನಾನು ಈ ಜನರ ಮಧ್ಯದಲ್ಲಿ ಅಧಿಕಾಶ್ಚರ್ಯವೂ ಅದ್ಭುತವೂ ಆದ ಕಾರ್ಯವನ್ನು ಇನ್ನೂ ಮಾಡುವೆನು. ಹೌದು, ದೇವರು ಇವತ್ತು ನಮಗೆ ಅದ್ಭುತವಾದಂಥ ಒಂದು ವಾಗ್ದಾನದ ವಾಕ್ಯದ ಮೂಲಕವಾಗಿ ನಮಗೆ ಮಾತನಾಡ್ತಾ ಇದ್ದಾರೆ ಪ್ರಿಯರೇ. ಹೌದು, ನಮ್ಮ ದೇವರು ಪ್ರತಿದಿನ ಒಂದೊಂದು ವಾಕ್ಯವನ್ನು ಕೊಟ್ಟು ನಮಗೆ ಮಾತನಾಡ್ತಾ ಇದ್ದಾರೆ. ಅದು ಎಷ್ಟು ಸಂತೋಷದ ವಿಷಯವಲ್ಲವೇ? ಹೌದು, ಇವತ್ತು ದೇವರು ನಮಗೆ ಅದ್ಭುತ ಕಾರ್ಯವನ್ನು ಮಾಡುವೆನು ಎನ್ನುವಂತಹ ವಾಗ್ದಾನದ ವಾಕ್ಯವನ್ನು ಕೊಡ್ತಾ ಇದ್ದಾರೆ. ಆತನು ಆಶ್ಚರ್ಯಕರ್ತನಾಗಿದ್ದಾನೆ, ಆತನು ಅದ್ಭುತ ಸ್ವರೂಪನಾಗಿದ್ದಾನೆ. ಆತನು ಇವತ್ತು ನಮಗೆ ಹೇಳ್ತಾ ಇದ್ದಾರೆ, ಅಧಿಕವಾದಂಥ ಆಶ್ಚರ್ಯ ಕಾರ್ಯಗಳನ್ನು, ಬಹಳವಾದಂಥ ಆಶ್ಚರ್ಯವಾದಂಥ ಕಾರ್ಯಗಳನ್ನು, ಕೆಲಸಗಳನ್ನು ನಿನ್ನ ಜೀವಿತದಲ್ಲಿ ಮಾಡ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದ್ಭುತ ಕಾರ್ಯಗಳನ್ನು ನಿನ್ನ ಜೀವಿತದಲ್ಲಿ ಮಾಡ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಯಾವಾಗ ಈ ಮಾತನ್ನ ದೇವರು ನಮ್ಗೆ ಹೇಳ್ತಾ ಇದ್ದಾರೆ ಅಂದರೆ, ಹದಿಮೂರನೇ ವಚನದಲ್ಲಿ ನಾವು ನೋಡ್ತೇವೆ, ಈ ಜನರು ಮಾತಿನಿಂದ ನನ್ನನ್ನು ಸಮೀಪಿಸಿ ತುಟಿಯಿಂದ ನನ್ನನ್ನು ಸನ್ಮಾನಿಸುತ್ತಾರೆ ಎಂಬುದಾಗಿ. ಹೌದು, ನಾವು ದೇವರನ್ನ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಕೇವಲ ನಮ್ಮ ಮಾತಿನಿಂದ, ನಮ್ಮ ಬಾಯಿಯಿಂದ, ನಮ್ಮ ತುಟಿಯಿಂದ ಮಾತ್ರ ಆತನನ್ನ ಸನ್ಮಾನಿಸ್ತಾ ಇದ್ದೇವೆ. ನಮ್ಮ ದೇವರು ತನಗೆ ಸಲ್ಲತಕ್ಕ ಗೌರವವನ್ನು ಇತರರಿಗೆ ಸಲ್ಲಗೊಡಿಸದ ದೇವರು ನಮ್ಮ ದೇವರಾಗಿದ್ದಾರೆ. ನಾವು ಆತನಿಗೆ ಗೌರವವನ್ನು ಸಲ್ಲಿಸಬೇಕು, ನಾವು ಆತನನ್ನು ಸನ್ಮಾನಿಸಬೇಕು. ಕೇವಲ ತುಟಿಯಿಂದ, ಕೇವಲ ಬಾಯಿಯಿಂದ ಮಾತ್ರವಲ್ಲ, ನಾವು ಹೃದಯಪೂರ್ವಕವಾಗಿ ಕರ್ತನನ್ನು ಕೊಂಡಾಡುವಂಥವರಾಗಿರಬೇಕು, ಕರ್ತನಿಗೆ ಗೌರವ ಸಲ್ಲಿಸುವಂಥವರಾಗಿರಬೇಕು, ಕರ್ತನ ಮಾತನ್ನು ನಾವು ನಂಬುವಂಥವರಾಗಿರಬೇಕು, ಕರ್ತನನ್ನು ಅಂಟಿಕೊಂಡು ಜೀವಿಸುವಂಥವರಾಗಿರಬೇಕು. ಕರ್ತನ ಹೆಜ್ಜೆ ಜಾಡಿಯಲ್ಲಿ ನಾವು ನಡೆಯುವಾಗ ಈ ವಾಗ್ದಾನದ ವಾಕ್ಯವನ್ನ ದೇವರು ನಮ್ಮ ಜೀವಿತದಲ್ಲಿ ಪೂರ್ತಿಗೊಳಿಸುತ್ತಾರೆ ಪ್ರಿಯರೇ. ಆತನು ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿದ್ದಾರೆ. ನೀರಿಗೆ ದ್ರಾಕ್ಷಾರಸವನ್ನು ಮಾಡಿದ್ದಾರೆ, ಸತ್ತು ಹೋದಂಥ ಲಾಜರ್ನನ್ನ ಎಬ್ಬಿಸಿದ್ದಾರೆ, ನಾಯೇನ್ ಎಂಬ ಊರಿನಲ್ಲಿ ಇರುವ ಆ ವಿಧವೆಯ ಮಗನನ್ನ ಎಬ್ಬಿಸಿದ್ದಾರೆ, ಯಾಯೀರನ ಮಗಳನ್ನ ಸ್ವಸ್ಥಪಡಿಸಿದ್ದಾರೆ. ಇಂಥ ಒಂದು ಅದ್ಭುತ ಕಾರ್ಯಗಳನ್ನ ಮಾಡುವಂಥ ದೇವರು, ಆಶ್ಚರ್ಯ ಕಾರ್ಯಗಳನ್ನ ಮಾಡುವಂಥ ದೇವರು, ಇಸ್ರಾಯೇಲ್ರನ್ನ ಅರಣ್ಯದಲ್ಲಿ ನಡೆಸಿಕೊಂಡು ಬರುವಾಗ ಅವರಿಗೆ ಬಾಯಾರಿಕೆಯಾದಾಗ ಬಂಡೆಯೊಳಗಿಂದ ನೀರನ್ನ ಬರಮಾಡಿ ಅವರೆಲ್ಲರೂ ಕುಡಿಯುವಂತೆ ಮಾಡಿರುವಂಥ ದೇವರು, ಅಂಥ ಒಂದು ಆಶ್ಚರ್ಯಕರ್ತನಾದ ದೇವರು ನನ್ನ ನಿನ್ನ ದೇವರಾಗಿದ್ದಾರೆ ಪ್ರಿಯರೇ. ಹೌದು, ನನ್ನ ನಿನ್ನ ಜೀವಿತದಲ್ಲಿಯೂ ಕೂಡ ಅನೇಕ ಅದ್ಭುತ ಕಾರ್ಯಗಳನ್ನು, ಆಶ್ಚರ್ಯ ಕೃತ್ಯಗಳನ್ನು ದೇವರು ಮಾಡಿದ್ದಾರೆ. ಆದಾಗ್ಯೂ ನಾವು ದೇವರನ್ನ ಮರೆತು ಹೋಗ್ತಾ ಇದ್ದೇವೆ. ದೇವರ ಮೇಲೆ ನಂಬಿಕೆ ಇಲ್ಲದಂಥವರಾಗಿದ್ದೇವೆ. ಚಿಕ್ಕ ಪುಟ್ಟ ಶೋಧನೆಗಳು, ಚಿಕ್ಕ ಪುಟ್ಟ ಕಾಯಿಲೆಗಳು ನಮ್ಮ ಜೀವಿತದಲ್ಲಿ ಬರುವಾಗ ದೇವರನ್ನ ಬಿಟ್ಟು ದೂರ ಹೋಗುತ್ತೇವೆ. ಮನುಷ್ಯರನ್ನ ನಂಬಲಿಕ್ಕೆ ಪ್ರಾರಂಭಿಸುತ್ತೇವೆ, ಅಧಿಕಾರಿಗಳ ಮೇಲೆ ಭರವಸೆ ಇಡಲಿಕ್ಕೆ ಪ್ರಾರಂಭಿಸ್ತೇವೆ. ಆದರೆ ನಾವು ನಮ್ಮ ಜೀವಿತದಲ್ಲಿ ಎಂಥ ಶೋಧನೆಗಳು ಬರುವುದಾದರೂ ಕೂಡ ಸಂಪೂರ್ಣವಾದ ಮನಸ್ಸಿನಿಂದ ದೇವರನ್ನೇ ನಂಬುವುದಾದರೆ ಯೇಸು ಕ್ರಿಸ್ತನು ಅದ್ಭುತ ಕೃತ್ಯಗಳನ್ನು ಮಾಡುವಾತನು, ಅಧಿಕಾಶ್ಚರ್ಯ ಕೃತ್ಯಗಳನ್ನು ಮಾಡುವಾತನು ಎಂಬುದಾಗಿ ನಂಬಿ ಆತನನ್ನೇ ಅಂಟಿಕೊಂಡು ಜೀವಿಸುವಾಗ ಈ ಅದ್ಭುತ ಕಾರ್ಯ ನಮ್ಮ ಜೀವಿತದಲ್ಲಿ ನೆರವೇರ್ತದೆ. ಇನ್ನೂ ಅದ್ಭುತ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀನು ಅದ್ಭುತ ಸ್ವರೂಪನಾಗಿದ್ದಿ, ಆಶ್ಚರ್ಯಕರ್ತನಾಗಿದ್ದಿ ದೇವ, ಅದಕ್ಕಾಗಿ ಸ್ತೋತ್ರ. ಇಂದು ನಿಮ್ಮ ವಾಕ್ಯವನ್ನು ನಮಗೆ ಕೊಟ್ಟಿದ್ದೀರಿ. ನಮ್ಮ ಜೀವಿತದಲ್ಲಿ ಇನ್ನೂ ಅದ್ಭುತ ಕಾರ್ಯಗಳನ್ನು ಮಾಡುತ್ತೇನೆ ಎನ್ನುವ ವಾಗ್ದಾನದ ವಾಕ್ಯವನ್ನು ಕೊಟ್ಟಿದ್ದೀರಿ ದೇವ. ನಿಮ್ಮನ್ನು ಕೊಂಡಾಡ್ತೇವೆ ಕರ್ತನೆ, ನಿಮ್ಮನ್ನು ಸ್ತುತಿಸ್ತೇವೆ ದೇವ, ನಿಮ್ಮನ್ನು ಆರಾಧಿಸ್ತೇವೆ, ನಿಮ್ಮನ್ನು ಹೃದಯಪೂರ್ವಕವಾಗಿ ಸನ್ಮಾನಿಸುತ್ತೇವೆ ದೇವ. ನೀನೊಬ್ಬನೇ ದೇವರಾಗಿದ್ದಿ ಸ್ವಾಮಿ, ಅದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸು ಕರ್ತನೆ. ಅವರ ಜೀವಿತದಲ್ಲಿ ಇನ್ನೂ ಹೆಚ್ಚಿನ ಅದ್ಭುತ ಕೃತ್ಯಗಳನ್ನು ಮಾಡು. ಇದುವರೆಗೆ ನೀನು ಅವರ ಜೀವಿತದಲ್ಲಿ ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿದ್ದಿ ದೇವ. ಹಾಗೆಯೇ ಇನ್ನು ಮುಂದೆಯೂ ಕೂಡ ಅವರು ಯಾವ ಒಂದು ಅದ್ಭುತ ಕಾರ್ಯವನ್ನು ನಿನ್ನಿಂದ ಅಪೇಕ್ಷಿಸ್ತಾ ಇದ್ದಾರೋ ಅದನ್ನು ಮಾಡು ಸ್ವಾಮಿ. ಅವರನ್ನು, ಅವರ ಮಕ್ಕಳನ್ನು ನೀನು ಆಶೀರ್ವದಿಸಿ, ಅವರ ಕುಟುಂಬವೆಲ್ಲವನ್ನು ಆಶೀರ್ವದಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.